ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತು ಸೋಮವಾರ, ನಾನು ಇವತ್ತು ನಮ್ಮ ಊರಿಗೆ ಬಂದಿದ್ದೀನಿ. ಊರಲ್ಲಿ ಏನೇನೆಲ್ಲ ಕೆಲಸ ಮಾಡ್ತೀನಿ ಅಂತ ಬನ್ನಿ ನೋಡೋಣ. ಫಸ್ಟ್ ಟೈಮು ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾನು ಇವತ್ತು ಊರಿಗೆ ಬಂದ ತಕ್ಷಣವೇ ಶುರು ಮಾಡಿದ್ದು ಕಾಫಿ ಒಣಗಾಕೋದು. ಯಾಕಂದರೆ ಎರಡು ದಿನದಿಂದ ಸೂರ್ಯ ಅವನ ಹಳೇ ಡವ್ನ ನೆನ್ಪು ಮಾಡಿಕೊಂಡು ಬೇಜಾರಾಗಿ ಬೆಡ್ಶೀಟ್ ಹೊತ್ಕೊಂಡು ಮಲಗಿಬಿಟ್ಟಿದ್ದ. ಇವತ್ತು ಸ್ವಲ್ಪ ವರ್ಕ್ ನೆನಪಾಯಿತು ಅನಿಸುತ್ತೆ, ಅದಕ್ಕೆ ಬಂದಿದ್ದ. ಅದು ಬರೋದೋ ಬೇಡವೋ ಅಂತ ಅಳ್ತಿದ್ದ. ನಾನು ಅವನಿಗೆ ಸಮಾಧಾನ ಮಾಡಿ, ಈಗ ಮಾಡಬೇಡಪ್ಪ ಸೂರ್ಯ, ನೀನಿಲ್ಲದೆ ನಮ್ಮ ಮನೆ ಕಾಫಿ ಒಣಗಿಲ್ಲ ಅಂತ ನಾವು ಕೊರಗ್ತಿದ್ರೆ ಪಕ್ಕದ ಮನೆ ಪದ್ದು ಅಕ್ಕ ಚಡ್ಡಿ ಒಣಗಿಲ್ಲ ಅಂತ ಒಂದೇ ಸಮನೆ ಗೋಳಾಡ್ತವ್ರೆ ಅಂತ ಹೇಳಿ ಅವನ್ನ ಸ್ವಲ್ಪ ಪುಸ್ಲಾಯಿಸಿದೆ. ಆವಾಗ ಸೂರ್ಯಂಗೆ ನನ್ನ ಮೇಲೆ ಕರುಣೆ ಬಂದು ಲೈಟಾಗಿ ನಗಕ್ಕೆ ಶುರು ಮಾಡ್ದ. ಸಿಕ್ಕಿದ್ದೆ ಚಾನ್ಸ್ ಅಂತ ಹೇಳಿ ನಾನು ಬೇಗ ಬೇಗ ಕಾಫಿ ಒಣಗಾಕ್ಬಿಟ್ಟು ಬಂದ್ಬಿಟ್ಟೆ. ಇಲ್ಲಿ ಬಂದು ನೋಡಿದ್ರೆ ನಮ್ಮ ಅತ್ತೆ ಮಾಡಿರೋ ರಾಗಿ ಹಪ್ಪಳ ತುಂಬಾ ಚಳಿ ಅಂತ ಅಳ್ತಾ ಇದ್ವು. ಅವನ್ನೆಲ್ಲ ಬೇಗ ಬೇಗ ಬಿಸಿ ಕಾಯಿಸ್ಕೊಳ್ಳಿ ಅಂತ ಹೇಳ್ದೆ. ಯಾಕೆ ಅಂದರೆ ನಾಳೆ ನಾಡಿದ್ದು ಸೂರ್ಯ ಬಾರಲ್ಲಿ ಕುತ್ಕೊಂಡು ಎಣ್ಣೆ ಹೊಡಿಯೋಕೆ ಹೋಗ್ತಾನೆ ಅಂತ ಗೊತ್ತಾಯಿತು. ಅವನಿಗೆ ಮಳೆ ರಾಯನು ಕುಮ್ಮಕ್ಕು ಕೊಡ್ತಾನೆ ಅಂತ ವೆದರ್ ರಿಪೋರ್ಟ್ ಹೇಳ್ತಾ ಇತ್ತು. ಅದಕ್ಕೆ ನಾನು ಒಟ್ಟಾಗಿರೋ ಹಪ್ಪಳಗಳನ್ನ ಒಂದರಿಂದ ಒಂದು ಬೇರೆ ಮಾಡಿಬಿಟ್ಟು ತೆಳುಗೆ ಆರಾಕ್ಬಿಟ್ಟೆ. ಎಲ್ಲ ಕೆಲಸ ಮುಗಿಸಿ ನಮ್ಮ ಕೋಳಿಗಳಿಗೆ ನೀರು ಊಟ ಕೊಡೋಣ ಅಂತ ಬಂದರೆ ಅವು ಬಂದು ಎಷ್ಟೊತ್ತಾಯ್ತು ಇವಾಗ ಬರ್ತಾ ಇದೆಯಾ ಅಂತ ರೊಚ್ಚಿಗೆದ್ದು ನನ್ನ ಮಚ್ಚೆಗೆ ಬಾಯಿ ಹಾಕೋಕೆ ಬಂದವೆ. ನಮ್ಮ ಕೋಳಿಗಳಿಗೆಲ್ಲ ಸಮಾಧಾನ ಮಾಡಿ ಶೆಡ್ನೆಲ್ಲ ಕ್ಲೀನ್ ಮಾಡಿದೆ. ಡ್ರಿಂಕರ್ ಬಾಟ್ಲ್ಗಳನ್ನ ತೊಳೆದು ಇವತ್ತು ನಮ್ಮ ಕೋಳಿಗಳ ಆರೋಗ್ಯ ಬಿಂದಾಸಾಗಿರಲಿ ಅಂತ ಆ್ಯಂಟಿಬಯೋಟಿಕ್ ಅಂಶ ಇರೋ ಅರಿಶಿನ ನೀರಲ್ಲಿ ಮಿಕ್ಸ್ ಮಾಡಿ ಕೊಟ್ಟೆ. ನಮ್ಮ ಕೋಳಿಗಳು ಕೇಳಬೇಕೋ ತರ್ಟಿ ಸಿಕ್ಸ್ಟಿ ನೈಂಟಿ ಅಂತ ಒಂದಾದ್ಮೇಲೆ ಒಂದು ಚೆನ್ನಾಗಿ ಬಿಟ್ಕೊಂಡ್ವು. ಸೈಡ್ಸ್ಗೆ ಅಂತ ಫ್ರೆಶ್ ಆಗಿರೋ ಸೊಪ್ಪನ್ನು ತಂದಿದ್ದೆ. ಸೊಪ್ಪು ಯಾವ್ಯಾವಂದರೆ ನೀರಳ, ಸೀಬೆ ಎಲೆ, ತುಳಸಿ ಎಲೆ, ಕೊತ್ತಂಬರಿ, ಮೆಂತ್ಯ ಸೊಪ್ಪು ಇದೆಲ್ಲ ಸೈಡ್ಸಿಗಾದರೆ ಹೊಟ್ಟೆ ತುಂಬೋಕೆ ಅಂತ ಊಟ ಬೇಕಲ್ಲ, ಅದಕ್ಕೆ ನಾನು ನಮ್ಮ ಮನೇಲಿ ಮಿಕ್ಕಿದ ವೇಸ್ಟ್ ತರಕಾರಿ, ಹಣ್ಣು ಇದೆಲ್ಲ ತಂದಾಕಿ ಕೋಳಿಗಳಿಗೆ ಹೇಳ್ದೆ, ಇವತ್ತು ನಿಮಗೆ ಫುಲ್ ಪಾರ್ಟಿ, ಚೆನ್ನಾಗಿ ತಿನ್ನಿ ಅಂದೆ. ಅದಕ್ಕೆ ಅವು ಮಿಕ್ಕಿರೋ ಒಣಗೋಗಿರೋ ಕೊಳ್ತೋಗಿರೋ ತರಕಾರಿ ಹಣ್ಣು ತಂದ್ಬಿಟ್ಟು ಇಷ್ಟೆಲ್ಲ ಬಿಲ್ಡಪ್ ಕೊಡಬೇಡ, ಮುಚ್ಕೊಂಡಿರು ಅಂತ ಅಂದ್ವು. ಅದನ್ನು ಕೇಳಿ ನಾನು ಸುಮ್ಮನೆ ಇರ್ತೀನಾ? ಕೋಳಿಗೆ ಅಷ್ಟಿರುವಾಗ ಅದ್ರ ಓನರ್ ನಾನು, ನನಗೆ ಎಷ್ಟಿರಬೇಡ ಬುದ್ಧಿ ಅಂತ ಹೇಳಿ ಅವಕ್ಕೆ ಬುದ್ಧಿ ಹೇಳೋದಕ್ಕೆ ಶುರು ಮಾಡಿದೆ. ಕಸದಿಂದಾನೇ ರಸ ಮಾಡೋದು ಅಂತ ನಿಮಗೆ ಗೊತ್ತಿಲ್ವಾ ಅಂದೆ. ನಮ್ಮ ಹಿರಿಯರು ಹೇಳ್ಕೊಟ್ಟವ್ರೆ, ನಿಮಗೆ ನಿಮ್ಮ ಹಿರಿಯವರು ಹೇಳ್ಕೊಟ್ಟಿಲ್ವಾ ಅಂದೆ. ಅದಕ್ಕೆ ನಮ್ಮ ಕೋಳಿಗಳು ಹೇಳ್ಕೊಟ್ಟವ್ರೆ ಅಂದ್ವು. ಮತ್ತೆ ಸುಮ್ಮನೆ ತಿನ್ನು ಅಂದೆ. ಅದಕ್ಕೆ ನಮ್ಮ ಕೋಳಿ ಸರಿ ಆಯಿತು ಆಚೆ ಬಿಡು, ಕಸದಿಂದ ಬರೀ ರಸ ಅಲ್ಲ ಪಂಚಾಮೃತನೇ ಮಾಡ್ಕೊತೀವಿ ಅಂದ್ವು. ನಾನು ಎಲ್ಲಿಗೆ ಅಂತ ಕೇಳಿದ್ದಕ್ಕೆ ತಿಪ್ಪೆಗೆ ಅಂದ್ಬಿಟ್ವು. ಅದಕ್ಕೆ ನಾನು ಅಲ್ಲಿ ಒಂದು ನಿಮಿಷನೂ ನಿಂತ್ಕೊಳ್ಳಿಲ್ಲ, ಬಂದ್ಬಿಟ್ಟೆ.
ಅಲ್ಲಿಂದ ಬಂದು ನೋಡಿದ್ರೆ ನನ್ನ ಬುದ್ಧಿ ಮಾತು ಕೇಳಿದ ಸೂರ್ಯ ಲೈಟಾಗಿದ್ದವನು ತುಂಬಾ ಬ್ರೈಟಾಗಿದ್ದ. ಅವನ ಬ್ರೈಟ್ನೆಸ್ನ ತಡ್ಕೊಳಕ್ಕಾಗದೆ ನಮ್ಮ ಕಾಫಿ ಬೀಜಗಳೆಲ್ಲ ಸ್ಕಿನ್ ಟ್ಯಾನ್ ಆಗ್ತಾಯಿದೆ ನನಗೆ ಅಂತ ತುಂಬ ಅಳ್ತಾಯಿದ್ವು. ನಾನು ಅದಕ್ಕೆ ನಮ್ಮ ಕಾಫಿ ಬೀಜಗಳಿಗೆ ಹೇಳಿದೆ, ನಿಮ್ಮ ಸ್ಕಿನ್ ಟ್ಯಾನ್ ಆದ್ರೇ ನಮ್ಮ ಸ್ಕಿನ್ನು ಗ್ಲೋ ಆಗೋದು ಅಂತ.
ಅದರಲ್ಲ ಇವತ್ತಿನ ವೀಡಿಯೋನ ನಮ್ಮ ಕೋಳಿಗಳಿಗೆ ಯಾವ್ಯಾವ ರೀತಿ ಫುಡ್ನ ನಾನು ಕೊಡ್ತೀನಿ, ಜೊತೆಗೆ ನಾನು ವಾರಕ್ಕೊಂದ್ಸಲ ಅವಕ್ಕೆ ಆ್ಯಂಟಿಬಯೋಟಿಕ್ ಅಂಶ ಇರೋ ವಾಟ್ರನ್ನ ಕೊಡ್ತೀನಿ. ವಾರಕ್ಕೊಂದ್ಸಲ ಅಂದರೆ ಅರ್ಶಿಣದ ನೀರು, ಶುಂಠಿ ನೀರು, ಬೆಳ್ಳುಳ್ಳಿ ನೀರು, ಈ ಥರ ವಾರಕ್ಕೊಂದ್ಸಲ ನಾನು ಚೇಂಜ್ ಮಾಡ್ತಾ ಹೋಗ್ತೀನಿ. ಅದರಲ್ಲಿ ಆ್ಯಂಟಿಬಯೋಟಿಕ್ ಅಂಶ ಜಾಸ್ತಿ ಇರೋದ್ರಿಂದ ನಮ್ಮ ಕೋಳಿಗಳಿಗೆ ರೋಗ ಬರೋದು, ಅದನ್ನ ನಾವು ರೋಗ ಬರೋದನ್ನ ನಾವು ಕಂಟ್ರೋಲ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿಗೆ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.